ಪಾಪ ಗುಂಡಪ್ಪ, ಇಲ್ಲೇ ಪಾಪ ಗುಂಡಪ್ಪ.
ಏನಪ್ಪ ಬಾ, ಮುದ್ದೆ ಆಗೈತೆ ಉಣ್ ಬಾ.
ಅಲ್ಲಿ ಉಂಬದಲ್ಲಿ ಇರಲಿ, ನನ್ಗೆ ಉಂಬಕ್ ಬೇಡ, ಯಾತ ಬೇಡ, ಹೋಗಲ್ಲ. ಅದು ಯಾತ ಅವ್ನು ಕೇಳ್ಕೆ ಬರಗಲ್ಲ ಮೊದಲು. ಆ ಗಗನಮ್ಮ ಅಳ್ತಾ ಫೋನ್ ಮಾಡೈತಿ ನನಗೆ, ಯಪ್ಪ ನೋಡಿ ಹಿಂಗೆ ಅಂತಾರೆ ಅಂತ, ಅವನು ಭಾಳ ಮಾತಾಡ್ತಾ ಇದ್ದಾನಂತೆ, ಅದೇನು ಎತ್ತ ಅಂತ ಹೇಳಿ ಹೋಗಿ ಕೇಳ್ಕೊಂಡು ಬರೋಕೆ ಹೋಗಲ್ಲ. ನಾವೇನು ಅನ್ಯಾಯ ಮಾಡಿದೀವಿ, ಏನು ಓದ್ಕೊಂಬಂದು ತಿಂದಿದೀವಿ ಅಂದ.
ಯಾಕಪ್ಪ ಏನಾಯಿತು? ಹಾಂ, ಯಾಕೆ ಹಿಂಗೆ ಸಿಟ್ಟಾಗ್ತಾ ಇದೀಯಾ? ಹಾಂ, ಏನು ಗೊತ್ತಾಗ್ತಿಲ್ಲ ನನಗೆ.
ಮೊನ್ನೆ ಅದೇ ಹಿಂಗೆ ಯಾತ ಬರ್ದೇವ್ರಿ ಅಂತೇಳಿ ಹೇಳ್ದಾಗ ಗಗನಮ್ಮ ಫೋನ್ ಮಾಡಿದ್ಕೆ ಬಂದಿತ್ತಲ್ಲ ಇಲ್ಲಿಗೆ. ಅವತ್ತು ನಾನು ಯಾತನ ಮಟನ್ ಪಟನ್ ತೋರ್ಸೋಕ್ಕಾಗುತ್ತೆ, ಕೋಳಿ ಪಾಳಿ ನನ್ನ ತೋರ್ಸೋಕ್ಕಾಗುತ್ತೆ, ಫೋನನ್ನ ಮಾಡಮ್ಮ ಬೋರ್ಲಿ ಅಳಿ ಅಂದ್ರಿಗೂ ಬಂದು ಉಣ್ಕೊಂಡು ಇಬ್ಬರೊಳ ಜೊತೆಗೆ ಹೋಗಿರಂತೆ, ಬರೀ ಯಾವಾಗಲೂ ಒಬ್ಳೆ ಬತ್ತೀಯ, ಫೋನ್ ಮಾಡಮ್ಮ ಬೋರ್ಲಿ ಅಂತಂದೆ. ಅದಕ್ಕೆ ಗಗನಮ್ಮ ಫೋನ್ ಮಾಡ್ತು. ಫೋನ್ ಮಾಡಿ ಬಾರಪ್ಪ ಅಪ್ಪ ಕರಿತೈತೆ ಅಂತಂತು. ನನಗೂ ಕೊಡ್ತು, ಬರ್ರಿ ಅಳಿ. ಇಲ್ಲ ನನಗೆ ಬರೋಕ್ಕಾಗಲ್ಲ, ಬದುಕ ಇದ್ದಾವೆ, ನಮಗೇನೇನು ಕೆಲಸ ಇಲ್ಲ ಅಂತ ತಿಳ್ಕೊಂಡಿದ್ದೀರಿ. ಹಾಂ, ಅಲ್ಲಿ ಬಂದು ಕುಕ್ಕಮ್ಮಕ್ಕೆ ನಿಮ್ತಕ್ಕೆ ಅವಳಿಗಂತೂ ಕೆಲಸ ಇಲ್ಲ, ಹಂಗೆ ಹಿಂಗೆ ಹಂಗಾರೆ ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಕೆಲ್ಸಕ್ಕೆ ಹೋಗಿ ದುಡಿತೀನಲ್ಲ ಅಂತ ಅಂತ ನಮ್ಮ ಗಗನಮ್ಮ. ಸರಿ ಆಯ್ತು, ನನಗೆ ಬರೋಕ್ಕಾಗಲ್ಲ, ನೀನೇ ಬಾ, ನಾನು ಬರೋಲ್ಲ ಅಂತ ಅಂತ. ಅದು ಫೋನ ಹಂಗೆ ಇಕ್ಬಿಟ್ಟೈತೆ, ಕಟ್ಟಾಗಿರೋದು ನೋಡಿಲ್ಲ, ಕಟ್ ಮಾಡಿಲ್ಲ ಬಿಡು, ಅವನೇ ಕಟ್ ಮಾಡ್ಯವನೆ ಅಂತ ತಿಳ್ಕೊಂಡೈತೆ. ನಾನು ಗಗನಮ್ಮ ಒಂದಿಟ ನೋಡು ಬೋರಲ್ಲ ಬಂದ ತಟ್ಕೆಲ್ಲ ನೀನು ಒಬ್ಳೆ ಬಂದು ಹೋಗ್ಬೇಕು, ಬೋರಲ್ಲ ಒಂದಿಟ್ಟು ಜಾಂಬ ಜಾಸ್ತಿ ಅವನು ಅಂತ ನಾನು ಗಗನಮ್ಮ ಹಿಂಗೆ ಮಾತಾಡ್ಕೊಂಡ್ವಿ. ಮಾತಾಡಿದ್ದು ನಿಜ, ಇವತ್ತು ಮಾತಾಡಿದ್ಲ ಮಾತಾಡಿರೋದನ್ನ ಮಾತಾಡಿದ ಮಾತಾಡಿದೀವಿ ಅಂತಲೇ ಹೇಳೋದು ನಾವೇನು ಇವತ್ತು ನಾವು ಮುಚ್ಚು ಮರಿ ಇಕ್ಕೆ ಮಕ್ಕಳು ಪಾಪ.
ದೇವ್ರೆ, ಎಂಥ ಕೆಲಸ ಆಗೈತೆ, ಫೋನ್ ಕಟ್ಟಾಗೈತೆ ಅಂತ ಅನ್ಕೊಂಡೈತೆ ಗಗನಕ್ಕ. ಮಾತಾಡಿದ್ದೀರ ಇಬ್ರು, ಅದನ್ನು ಕೇಳಿಸ್ಕೊಬಿಟ್ಟವ್ರು ಅವರು. ಹಾಂ, ಅಯ್ಯೋ ದೇವ್ರು, ಇವಾಗ ಏನಾಯಿತು? ಇವಾಗ ಅದಕ್ಕೇನಂತೆ?
ಕೇಳಿಸ್ಕೊಂಡು ಅಲ್ಲಿಗೆ ಹೋದಾಗ ಏನು ನಿಮ್ಮಪ್ಪ ನೀನು ನನ್ನ ಹಿಂಗೆ ಬೈಕ್ ಎಂತಿದ್ರಿ, ಸುಮ್ಮನೆ ನಿಮ್ಮ ಮ್ಯಾಲ ಮ್ಯಾಲ ಮಾತ್ರ ಪ್ರೀತಿ, ಒಳಗೆ ಮಾಡಿತ್ರ ನೀನು ನಿಮ್ಮಪ್ಪಯ್ಯ ಬೈಕ್ ಎಂತ ಇದ್ದೀರ ಅಂತ ಅನ್ನಂತೆ. ಅದನ್ನು ನನಗೆ ಫೋನ್ ಮಾಡಿ ಗಗನಮ್ಮಂಗಂತೂ ಸರಿ ಆಯ್ತು ಬಿಡ, ಮತ್ತೆ ಏನೋ ಈಗ ನಾವು ಮಾತಾಡಿ ಮಾತಾಡಿವಂಗೆ ಈಗ ಅವರು ಬಂದಿರೋ ಕಾಲ ಬಿಡತ್ತ, ಹೋದ್ರು ಹೋಗ್ಲಿ ಅಂತ ಸುಮ್ಕಾಗಿದ್ದೀನಿ. ಬಿಡತ್ತ ಅದನ್ನೇ ಒಂದು ದೊಡ್ಡದು ಮಾಡೋದಲ್ಲ, ಅದೇನಂತ ದೊಡ್ಡದು ಮಾಡೋಂಥ ವಿಷಯ ಅಲ್ಲ ಅಂತೇಳಿ ನಾನು ಸುಮ್ಕಾಗಿದ್ದೀನಿ. ಸುಮ್ಮನೆ ಇರ್ಬೇಕಾ ಹೇಳಿಲ್ಲಿ ಮಾತ್ಕು ಸಲ್ಗು ಏನೋ ಒಂದಿಟ್ಟು ರಾತ್ರಿ ಆತ ಒಂದು ಕೂದಲು ಪಾದ್ಲ ಸಿಕ್ತಂತೆ ಮುಂಬಾದ್ರಾಗೆ. ಅದಕ್ಕೆ ನಿಮ್ಮಪ್ಪ ಏನು ಮಾಡ್ಕೊಂಡಿದ್ದೀಯನೇ ನನ್ನ ಪಾಲಿಗೆ? ಹಾಂ, ನಿಮ್ಮ ಅಪ್ಪ ಯಾ ಎಂಥ ಮುಸ್ರೆ ಇಕ್ಕದಾದ್ರೂ ಉಂಡ್ರು ಉಂತೈತೆ. ಹಾಂ, ನಿಮ್ಮ ಅಪ್ಪ ಏನು ಮಾಡ್ಕೊಂಡಿದ್ಯಾ ನನ್ನ ಪಾಲಿಗೆ? ಈಗ ನೋಡು ಕೂದಲು ಸಿಕ್ಕೈತಿ, ನಿಮ್ಮ ಅಪ್ಪ ಯಾದ್ರೆ ತೆಗ್ದಾಕೊಂಬ್ತಾನೆ, ನಿಮ್ಮ ಅಪ್ಪನ ಪಾಲಿ ಮಾಡ್ಕೊಂಡು ನಿಮ್ಮ ಅಪ್ಪನಂಗೆ ಮಾಡ್ಕೊಂಡಿದ್ಯಾ ನನ್ನ? ನಿಮ್ಮ ಅಪ್ಪನ ಥರ ಅಲ್ಲ ನಾನು. ಹಾಂ, ಹಿಂಗೆ ಅಂತ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಅಂತ ಆಗ್ಲಲ್ಲ ಗಗನಮ್ಮನ ಬೈಯೋದು, ಆಗ್ಲೆಲ್ಲ ಮಾತಾಡ್ತಾರಂತೆ. ಎದ್ದಾಗ ಅದಕ್ಕೇನೆ ಯಾತ ಜಗಳ ಮಾಡಿದ್ನಂತೆ. ಅದಕ್ಕೇನೆ ನೀನು ಏನು ಹೇಳ್ಬಿಡು, ನೀನು ಆಗ್ಲಲ್ಲ ಹಂಗೆ ಅನ್ಬೇಡ ಅಂತೇಳಿ ಏನೋ ಸಿಟ್ಟಾತಂತೆ. ಯಾತ ಮಾತಾಡಿದಂತ ಜಗಳ ಮಾಡ್ತಾನಂತೆ. ಅದಕ್ಕೆ ಹೇಳ್ತೀನಿ ಜಗಳ ಕಣಪ್ಪ, ನನಗಂತೂ ಇಲ್ಲಿ ಇರೋಕಾಗಲ್ಲ ಕಣಪ್ಪ, ಬೋಲ್ ಬೇಜಾರಾಗೈತೆ ಅಂತ ಅಳ್ತಿತ್ತು. ಅದಕ್ಕೆ ಸರಿ ಬಿಡಮ್ಮ, ಗುಂಡಪ್ಪನ ಕಳಿಸ್ತೀನಿ, ಅದೇನು ಬಗೆಹರಿಸ್ಬೋತಾನೆ, ಇಬ್ಬರಳು ಹೋಗ್ರಿ, ಹೋಗಿ ಅದೇನು ಎತ್ತ ಅಂತ ಕೇಳ್ಕೊಂಡು ಸುಮ್ಮನಿರ್ರಿ, ಆತ ಮಾತಾಡಬೇಡ್ರಿ, ಇನ್ನು ಚೆನ್ನಾಗಿರೋದು ನೋಡ್ರಿ, ಯಾತೋ ನೀನು ಆಗ್ಲಲ್ಲಮ್ಮ ಅಪ್ಪಯ್ಯ ಅಪ್ಪಯ್ಯ ನಿಮ್ಮ ಅಪ್ಪಯ್ಯ ನಿಮ್ಮ ಅಪ್ಪಯ್ಯ ಅಂತ ಅನ್ಬೇಡ ಕಣಪ್ಪ ಅನ್.
ಗಗನಕ್ಕನ್ ಮೊದಲೇ ನಿಮ್ಮ ಅಪ್ಪಯ್ಯ ನಿಮ್ಮ ಅಪ್ಪಯ್ಯ ಅಂತೇಳಿ ನಿಮ್ಮ ಅಪ್ಪಯ್ಯ ನಂಗೆ ಅಂತೇಳಿ ಏನಾದ್ರೂ ಈಗ ಒಳ್ಳೆ ರೀತಿ ಮಾತಾಡಿದ್ರೆ ಯಾರಿಗೂ ಸಿಟ್ಟು ಬರೋದಿಲ್ಲ. ಕೆಟ್ಟದಾಗಿ ಯಾರಾದ್ರೂ ಹಂಗೆ ಮಾತಾಡಿದ್ರೆ ಹಂಗೆ ಮತ್ತೆ ಸಿಟ್ಟು ಬಂದೇ ಬರುತ್ತೆ. ಈಗ ನಮ್ಮ ಅಪ್ಪನ ಬಗ್ಗೆ ಆಗ್ಲೇಳು, ನಮ್ಮಪ್ಪನೇ ಆಗ್ಲೇಳು, ಯಾರನ್ನ ಬೈಕೊಂಡ್ರೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ? ಹಾಂ, ಹಂಗೆ ಮತ್ತೆ ಯಾರಿಗೆ ಆಗಲಿ ಅವರಪ್ಪರ ಅವರು ಬೈಕೊಂಡ್ರು ಹಂಗೆ ಸಿಟ್ಟು ಬರುತ್ತೆ. ಹಂಗೆ ಅನ್ಬಾರ್ದು ಅವ್ರ ಮಾತು ಸಲಬನು. ಸರಿ ಆಯ್ತು ಹೇಳು ಮಾಮ, ಹೋಗಿ ಬರ್ತೀವಿ. ನಾನು ಹಂಗೆ ಅಂದ್ಕೊಂಡೆ, ನೆನ್ನೆ ಫೋನ್ ಮಾಡಿದೆ, ಯಾಕೋ ಫೋನ್ ಎತ್ತಲಿಲ್ಲ. ಮತ್ತೆ ಫೀಲಿಂಗ್ ಸ್ಟೇಟಸ್ ಹಾಕಿತ್ತು, ಯಾಕೋ ಫೀಲಿಂಗ್ ಸ್ಟೇಟಸ್ ಹಾಕೈತಲ್ಲ ಅಂತ ಹೇಳಿ ನಾನು ಅಲ್ಗೂ ಹಂಗೆ ಅಂದ್ಕೊಂಡೆ, ಯಾಕೋ ಏನೋ ಜಗಳ ಗಿಗಳ ಏನೋ ಆಡಿದಾರೋ ಏನೋ ಅಂತ.
ಮನೆ ಅಂದಮೇಲೆ ಇಂಥ ಸಣ್ಣ ಪುಟ್ಟವೆಲ್ಲ ಬತ್ತಿರ್ತಾವ ಬಿಡಪ್ಪ ಅತ್ತ. ಹ್ಞೂ, ಅದಕ್ಕಿನ್ನೇನಕ್ಕೆ ನಾವು ಹೋಗೋದು, ನಾವೊಂದು ಹೇಳೋದು ಅವ್ರೊಂದು ಹೇಳೋದು, ಮತ್ತು ಸುಮ್ಮನೆ ಯಾಕತ್ತ. ಈಗ ಮನೆ ಅಂದಮೇಲೆ ಇಂಥವೆಲ್ಲ ಸಣ್ಣ ಪುಟ್ಟವು ಇದ್ದಿದ್ದೇನೆ. ಯಾರ ಫ್ಯಾಮಿಲಿಗೆ ಇರಲ್ಲ ಹೇಳು, ಎಂಥ ಕೋಟ್ಯಾಧೀಶ್ವರ ಫ್ಯಾಮಿಲಿಗೂ ಇಂಥವೆಲ್ಲನ ಇದ್ದೇ ಇರ್ತವೆ. ಏನು ಮಾಡೋಕ್ಕಾಗಲ್ಲ, ಅವನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ನಾವು ಹೋಗೋದು ತಿರ್ಗಿ ನಾವೊಂದು ಮಾತಾಡೋದು, ಹ್ಞೂ ತಿರ್ಗಾ ಏನು ಬಿಡು, ನಾವಿನ್ನೇನು ಹೋಗೋದು ಅಲ್ಲಿ, ಏನು ಯಾಕೆ ಮಾತಾಡೋದೇನಿಲ್ಲ, ನಾವಿನ್ಯಾಕೆ ಹೋಗೋಣ. ಹ್ಞೂ, ಇನ್ನು ಗಗನಕ್ಕಂಗೆನೆ ಹೇಳು, ನ್ಯಾತ್ ಮಾತಾಡಬೇಡ, ಸುಮ್ಮ ಚೆನ್ನಾಗಿ ಇತ್ಕೊಂಡು ಹೋಗು, ಏನು ಆಗೋದು ಆಗ್ಬಿಟ್ಟೈತೆ, ನಾವು ಮಾತಾಡಿದ್ವಿ, ಮಾತಾಡಿದ್ದು ನಾವು ಮಾತಾಡಿದ್ದು ತಪ್ಪು ಅಂತ ಹೇಳು, ಇಬ್ಬರಾಳ್ಗೂ ಹೇಳು ಅಷ್ಟೇ.
ತೋ ಸುಮ್ಮನೆ ಹೋಗಿ ಬರ್ರಿ ಇಬ್ರು, ಹೋಗಿ ಅದೇನು ಬಗೆಹರಿಸ್ಬೇಡ್ರಿ. ಅದು ಹಂಗೆ ಅಳ್ತಿತ್ತು, ಯಪ್ಪ ಹಿಂಗೆ ಮಾತು ಸಲ್ಗು ಹಿಂಗೆ ಯಾರು ಅನ್ನಿಸ್ಕೊಂತಾರಪ್ಪ, ಯಾರು ಅನ್ನಿಸ್ಕೊಂಬಕ್ಕಾಗಲ್ಲ, ಭಾಳ ಸಿಟ್ಟು ಬರುತ್ತೆ. ಯಾಕೆ ಅದು ಹಿಂಗೆ ಮಾತಾಡ್ಸಿದ್ರೆ ಸಾಕು ಮೈ ಮೇಲೆ ಬರೋಂಗೈತೆ. ಯಾಕೆ ಒಳ್ಳೊಳ್ಳೇದು ಮಾಡಿಕೊಂಡು ನಾವು ಸೆನಕ್ಕೆ ಮನೆಯಾಗ ಹೇಳ್ದಂಗೆ ಕೇಳ್ಕೊಂಡು ನಾವು ಅವರಂತೆ ಇವರಂತೆ ಆಡ್ಬಿಡಂಗೆ ಆಟ ಆಡ್ಲಿಲ್ವಲ್ಲ, ಅದಕ್ಕೆ ಕಣಪ್ಪ ನಮ್ಮನ್ನು ಸದಾ ತಗೊಂಡವ್ರು ಇವರು ಅಂತ ಹೇಳಿ ಏನು ಹಂಗೆ ಅಳ್ತಿತ್ತು. ಅದಕ್ಕೆ ಬಿಡ ಮಾತ ಕಳಿಸ್ತೀನಿ ಗುಂಡಪ್ಪನ ಅಂತ ಹೇಳಿದ್ದೀನಿ, ಹೋಗಿ ಬರ್ರಿ ಹೆಂಗನಾತು ಹೋಗಿ ಮಾತಾಡ್ಸ್ಕೊಂಡು ಬರ್ರಿ ಇಬ್ರಳು ಹೋಗಿ.
ಸರಿ ಆಯ್ತು ಹೇಳು ಮಾಮ, ಹಂಗೆ ಹೋಗಿ ನಾವು ನಮ್ಮಂತಕ್ಕೆ ಹೋಗಿ ಇದ್ದು ಬೆಳಗ್ಗೆ ಬರ್ತೀವಿ. ಅದೇನೆಲ್ಲ ಅವ್ರ ಮಂತಕ್ಕೆ ಹೋಗಿ ರಾತ್ರಿಗೆ ಹೋಗಿ ಮಾತಾಡ್ತೀವಿ. ಯಾಕೆ ನೀವು ಮಾತಾಡಬೇಡ್ರಿ, ನೀವು ಮಾತಾಡಬೇಡ್ರಿ, ಇಬ್ಬರಳು ಚೆನ್ನಾಗಿರ್ರಿ. ಸುಮ್ಮನೆ ಒಬ್ರಿಗೊಬ್ರು ಮಾತು ಬೆಳೀತಾ ಹೋದ್ರೆ ಬೆಳೆಸ್ತಾ ಹೋಗ್ತಾರೆ. ಫ್ಯಾಮಿಲಿ ಅಂದಮೇಲೆ ಇಂಥವೆಲ್ಲ ಬರೋ ಸಹಜ ಅಂತ ಹೇಳ್ತೀನಿ.
ನಾವು ಮಾತಾಡಿರೋದಂತೂ ಸತ್ಯ ಕಣ. ನಾನು ಮುಂದಕ್ಕೆ ಕರ್ಕೊಂಬಂದ್ರೆ ನಾನು ಅದನ್ನೇ ಹೇಳೋದು. ಜಾಂಬ ನೋಡು ಬೋರಲ್ಲ ಕರ್ದ್ರೆ ಒಂಥರ ದೌಲತ್ ಕಣಮ್ಮ, ನಾವು ಯೋಸ್ಪಟ್ಟು ಕರಿಯೋಣ, ಕರ್ದಾಗ ಬಂದರೆ ಚಂದ ಚಂದ ನಮಗೆ ಜೋ ಜಂಬ ಜಾಸ್ತಿ ಅಂತ ನಾವು ಬೈಕೊಂಡಿದ್ದು ನಿಜ. ಅದ್ರಾಗ ಏನೈತೆ ನೋಡಿ, ಬಂದ ತಡ್ಗೆಲ್ಲ ನೀನೇ ಬಂದು ಹೋಗ್ತೀಯ, ಜೊತೆಗೆ ಬಂದ್ರೆ ಚಂದ ಕಣಮ್ಮ ನಮ್ತದ್ದು ಏನು ಮಾಡೋಣಪ್ಪ, ಕೆಲಸ ಕೆಲಸ ಅಂತಾರೆ, ಕೆಲಸ ಇರೋದ್ರಿಂದ ಬರೋಕ್ಕಾಗಲ್ಲ, ಅದಕ್ಕಾಗಿನ ನಾವು ಬರೋಲ್ಲ ಅಷ್ಟೇ ಕಣಪ್ಪ, ಇಲ್ಲ ಅಂತಂದರೆ ಬೋತಿದ್ವಿ, ಏನು ಮಾಡೋಣ ಹಿಂಗೈತೆ ಅಂತ ಹೇಳಿ ಎಲ್ಲ ಮಾತಾಡಿದ್ರು. ಎಲ್ಲ ಮಾತಾಡಿದ್ಕೆ ಅದನ್ನ ಕೇಳಿಸ್ಕೊಬಿಟ್ಟಾನೆ. ಅದು ಹಂಗಂತೂ ಒಬ್ಬನೇ ಮಗ ಅಂತ ಅಮ್ಮ ಹೆಂಗೆ ಸಾಕೈತೆ ಕಣಪ್ಪ. ಒಬ್ಬೊಬ್ರು ಮಕ್ಳಿದ್ರೆ ಇದೆ ಹಣೆ ಬರನೇ, ಇಬ್ಬರು ಮೂವರು ಇದ್ರೆ ಕಷ್ಟ ಸುಖ, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಇಬ್ಬರು ಮೂವರು ಇದ್ದರೆ ಕಷ್ಟ ಸುಖ ಏನು ಅಂತ ಅನುಭವಿಸ್ದಾಗ್ಲೇ ಕಣಪ್ಪ ಗೊತ್ತಾಗೋದು. ಇಬ್ಬರು ಇಬ್ಬರು ಮೂವರು ಇರಬೇಕು, ಕಷ್ಟ ಸುಖಕ್ಕಾಗಲಿ ಯಾವ್ದಕ್ಕಾಗಲಿ ಆಗ್ತಾರೆ ಅಂತ ಹೇಳಿ ಇದನ್ನೇ ಮಾತಾಡ್ತಿದ್ವಿ. ಹಾಂ, ಅದು ಮಾತಾಡಿದ್ದೇನಂತ ತಪ್ಪೈತಿ ಅಲ್ಲ, ಅದ್ರಾಗ ಏನು ತಪ್ಪೈತಿ ಅಂತ ಹೇಳ್ಬಿಡ್ಲಿ.
ನೀನು ನಮ್ಮಪ್ಪಯ್ಯ ಮುಖವಾಡ ಹಾಕ್ಕೊಂಡು ಮಾತಾಡ್ತೀರಾ? ಆ ಬಾಯಾಗೊಂದು ಮನಸ್ನಾಗೊಂದು ಅಂತ ಅಂದ್ಕೊಂಡ್ರೆ.
ಏನು ಅದೃಷ್ಟಕ್ಕ, ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣಮ್ಮ, ನಮ್ಮ ಗಗನಕ್ಕರ ಮನೆಗೆ ಒಂದಿಟ್ಟು ಸಮಸ್ಯೆ ಆಗೈತೆ, ನಮ್ಮ ಮಾತಿಗೆ ಹೋಗಿ ಬಗೆಹರಿಸ್ಬರ್ರಿ ಅಂತ. ಇವರು ನೋಡಿಲ್ಲ ಏನಿಲ್ಲ, ಫೋನಾಗೆ ಮಾತಾಡ್ಬೇಕಾದ್ರೆ ಕರೆದವ್ರೆ ಬಂದಿಲ್ಲ, ಅದಕ್ಕೆ ರಾಹುಲ್ ಅಣ್ಣಂಗೆ ಬೈಕ ಬಿಟ್ಟವ್ರೆ, ಅದು ಇವರಿಗೆ ಸಮಸ್ಯೆ ಆಗೈತಿ. ನೀವು ನನ್ನ ಬೈಕ್ ಎಣಿದ್ರಾ? ಹಾಂ, ನೀವು ಯಾಕೆ ನನ್ನ ಬೈಕ್ ಎಣಿದ್ದು ಅಂತ ಜಗಳ. ನೀವು ಯಾಕೆ ಬೈಕೇಬೇಕು ನನ್ನ? ಹಾಂ, ಬೈಕ್ ಎಂಡ್ರೆ ಅದೆಲ್ಲ ನನ್ನ ಫೋನ್ನ ಕೇಳಿಸ್ಕೊಂಡಿದ್ದೀನಿ ಅಂತ ನಿಮ್ಮಪ್ಪ ನೀನು ಹಂಗೆ ಹಿಂಗೆ ಅಂತ ಬೈದೈತಿ. ಇದು ನಮ್ಮಪ್ಪ ನಂಬ್ತಿಯಲ್ಲ ಅಂತ ಗಗನಕ್ಕ. ಯಾರಿಗಾಗಲಿ ಸಿಟ್ಟು, ನಮ್ಮ ಅಪ್ಪನೇ ಆಗಲಿ ಇವತ್ತು ನಮ್ಮ ಅಪ್ಪನ ಯಾರನ್ನ ಯಾರನ್ನ ಒಂದು ಮಾತು ಅಂದಿದ್ದಾರೆ ಅಂದ್ರೆ ನನ್ನ ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ. ಹಂಗೆ ಮಾತು ಸಲ್ಗು ಹಂಗೆ ಅನ್ಬಾರ್ದು. ನಿಮ್ಮ ಅಪ್ಪ ಏನು ಮಾಡ್ಕೊಂಡಿದ್ಯಾ, ನಿಮ್ಮ ಅಪ್ಪ ಏನು ಪಡ್ಕೊಂಡಿದ್ಯಾ, ನಿಮ್ಮ ಅಮ್ಮ ನಿಮ್ಮ ಅಮ್ಮ ಏನು ಮಾಡ್ಕೊಂಡಿದ್ಯಾ, ನಿಮ್ಮ ಅಪ್ಪ ಏನು ಮಾತು ಸಲ್ಗು ಯಾರೇ ಆಗಲಿ ಈ ರೀತಿ ಮಾತಾಡಬಾರ್ದು. ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ತಂದೆ ತಾಯಿ ಅಂತಂದರೆ ಯಾರಿಗೂ ಇಷ್ಟ ಇರೋದಿಲ್ಲ ಹೇಳ್ರಿ? ಹಾಂ, ಎಲ್ರಿಗೂ ಇಷ್ಟ ಇರುತ್ತೆ. ಆ ರೀತಿ ಯಾರನ್ನೇ ಆಗಲಿ ಯಾವುದೇ ಕಾರಣಕ್ಕೂ ಆ ರೀತಿ ಮಾತಾಡೋದು ತಪ್ಪು ತಪ್ಪು ಅಂತ ನನ್ನ ಅಭಿಪ್ರಾಯ. ಯಾರೇ ಆಗಲಿ ಅಪ್ಪ ಅಮ್ಮ ಅಂದರೆ ಆಸೆ ಇದ್ದೇ ಇರುತ್ತೆ. ಮಕ್ಕಳ ಮೇಲೆ ತಂದೆ ತಾಯಿ ಇರುತ್ತೆ, ತಂದೆ ತಾಯಿ ಮೇಲೆ ಮಕ್ಕಳಿಗಿರುತ್ತೆ. ಏನು ಮಾಡ್ತೀಯ? ಇವೆಲ್ಲನ ಈ ಬಿಡಿಸಲಾಗದಂತಹ ಬಂಧನಗಳು ಯಾರನ್ನೂ ಇದು ಮಾಡೋಕ್ಕಾಗಲ್ಲ. ಏನೋ ಬೈಕೊಂಡಿರ್ತಾರೆ, ಅದಕ್ಕೆಲ್ಲ ಯಾಕೆ ಅವ್ರು ಅದನ್ನ ದೊಡ್ಡದು ಮಾಡ್ತಾರತ್ತು? ಅಯ್ಯೋ ಪಾಪ ಗಗನಕ್ಕೆ ಒಳ್ಳೇದು. ಹಂಗೆಲ್ಲನ ಸುಮ್ಮನೆ ಕೆಲ್ಸಕ್ಕೆ ಬರ್ದಕ್ಕೆಲ್ಲ ಯಾಕೆ ಇಷ್ಟೊಂದೆಲ್ಲ ಇದು ಮಾಡ್ಕೋಬೇಕು? ಎಂಥ ಕೆಲಸ ಆಯಿತು ಥೋ ಪಾಪ. ಹೋಗಿ ಹೇಳಿ ಬರ್ರಿ ಗುಂಡಣ್ಣ.
ಸರಿ ಆಯ್ತು ಹೇಳಪ್ಪ, ಆಮೇಲಿಂದ ಹೋಗಿ ಈಗ ಮುದ್ದೆ ಆಗೈತೆ, ಹೋಗಿ ಉಣ್ಣೋಗಿ ಹೋಗು. ಆಮೇಲಿಂದ ಹೋಗಿ ನಾನು ಮಾತಾಡ್ಕೊಂಡು ಗಗನ ತ ಗಗನಕ್ಕಂತಾಗೆ ಹಂಗೆ ಬಾವ್ಗು ಮಾಮ್ಗೂ ಹೇಳ್ ಬರ್ತೀನಿ. ಅಲ್ಲ ಕಣ್ಮಮ್ಮ, ನೀನು ಆಡ್ಕೆ ಮರಿ ಸಾದ್ರ ಹಾಕ್ತೀಯ, ಸುಮ್ಕಿರು, ಯಾಕೆ ಇಲ್ಲದ್ದೆಲ್ಲ ಇದು ಮಾಡ್ಕೊಂಬಕ್ಕೆ ಹೋಗ್ತೀರಾ? ನಿಮ್ಮ ಪಾಡಿಗೆ ನೀವಿರ್ರಿ, ಅವ್ರ ಪಾಡಿಗೆ ಅವ್ರು ಇರಲಿ, ಎಲ್ಲ ಚೆನ್ನಾಗಿ ಇತ್ಕೊಂಡು ಹೋಗೋದು ನೋಡ್ರಿ ಅಷ್ಟೇನೆ. ಸುಮ್ಮನೆ ಯಾಕೆ ಈಗ ಯಾರಿಂದೇನು ಯಾರಿಗೇನು ಕೊಡೋಂಗಿಲ್ಲ ಅಂತ ಹೇಳ್ತೀನಿ. ಬುದ್ಧಿವಂತರಾದ್ರೆ ನಿಮಗೆ ನಮಗೇನೇನು ಬರೋ ಭಾಗ್ಯವೇನಿಲ್ಲ. ನಮ್ಮ ಅಪ್ಪನ ನಾನು ಚೆನ್ನಾಗಿ ನೋಡ್ಕೊಂತೀನಿ, ನಮ್ಮ ಅಪ್ಪ ನೀನು ನಂಬಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಹೇಳ್ರಿ. ನಮ್ಮ ಅಪ್ಪ ನಿಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಅಂತ ಆಗ್ಲಲ್ಲ ಹಂಗೆ ಅನ್ಬೇಡ ಅಂತ ಹೇಳ್ ಬರ್ತೀನಿ ಸುಮ್ಕಿರು. ಹಾಂ, ಆಗ್ಲಲ್ಲ ಹಂಗೆ ಅನ್ಬೇಡ ಅಂತ ಹೇಳ್ತೀನಿ.
ಹ್ಞೂ ಸರಿ ಆಯ್ತು ಪಾಪ, ಹೋಗಿ ಏಳು ಬರ್ರಿ. ಹಾಂ, ಹೇಳಿರೆ ಕೇಳ್ತಾರೆ, ಹೇಳಲಿಲ್ಲ ಅಂದರೆ ಕೇಳಲ್ಲ ಅವ್ರು, ಅದಕ್ಕಾಗಿ. ಹ್ಞೂ ಏಳು ಬರಲಿ, ಹೋಗಿ ಏಳು ಬಂದ್ರೇ ಗೊತ್ತಾಗೋದು. ಹೋಗಿ ಬುದ್ಧಿ ಹೇಳ್ರಪ್ಪ ಅಂತೇಳಿ ಗುಂಡಪ್ಪಂಗೆ ಹೇಳ್ತಾ ಇದ್ದೀನಿ. ಹ್ಞೂ ಹೋಗಿ ಬುದ್ಧಿ ಹೇಳಿ ಹೇಳು ಬಾರಪ್ಪ ಬಿಟ್ಟು ಬಾರಪ್ಪ ಅಂತ ಅವ್ನಿಗೆ ಹೇಳಿ ಬರಬೇಕು. ಅವನು ಬಾಯಿಗೆ ಬಂದಂಗೆ ಆಗ್ಲಲ್ಲ ಮಾತ್ಕು ಸಲ ನಿಮ್ಮ ಅಪ್ಪ ಮಾಡ್ಕೊಂಡು ನಿಮ್ಮ ಅಪ್ಪ ಯಾರಿಗೇ ಆಗಲಿ ಸಿಟ್ಟು ಬಂದೇ ಬರುತ್ತೆ. ಈಗ ನನಗೇನೇನೋ ಅನ್ಸಲ್ಲ, ಏ ಬಿಡತ್ತ ಅನಿಸುತ್ತೆ, ಆದರೆ ನಮ್ಗಾಗ ನಮಗೆ ಸಿಟ್ಟು ಬಂದೇ ಬರುತ್ತೆ. ಯಾಕಂದ್ರೆ ನಾನು ನಮ್ಗಾಗ ನಮ್ಮ ನಂಗೆ ಸಾಕಿದ್ದೀನಿ, ನನ್ನ ನನ್ನ ನಮ್ಗಾಗ ನಮ್ಮ ಹಂಗೆ ನೋಡ್ಕೊಂಡೈತಿ. ಇಟ್ಟು ಹುಡುಗಿಯಿಂದಲ್ಲ ಅಡುಗೆ ಮಾಡಿಕೊಂಡು ನಮ್ಮ ಅಪ್ಪ ಅಂತ ಹೇಳಿ ಪ್ರೀತಿ ಐತಿ ಮನಸ್ಸಿನಾಗೆ. ಯಾವ ಹೆಣ್ಮಕ್ಳೇ ಆದ್ರೂ ಸಹಿಸ್ಕೊಂಬಲ್ಲ ಅವ್ರ ಅಪ್ಪನ ಅಂದಿದ ತಕ್ಷಣ. ಈ ರೀತಿ ಯಾರೂ ಸಹಿಸ್ಕೊಂಬಲ್ಲಲ್ವಾ? ಹಾಂ, ನಿಜ ಆಗಿದ್ರೆ ನಿಜ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ತಪ್ಪದೆ ಒಂದು ವಿಡಿಯೋ ಒಂದು ಲೈಕ್ ಮಾಡಿ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಸಿಗ್ತೀನಿ. ಎಲ್ಲರಿಗೂ thank you, tata, bye bye, see you.